ನಮಸ್ತೆ, ಯಾನ್ ASHWIN MANGALURU ಪಾತೆರೊಂದುಲ್ಲೆ, ದಕ್ಷಿಣ ಕನ್ನಡ ಜಿಲ್ಲಾ ಆಟೋ ಯೂನಿಯನ್ದ ಪ್ರಧಾನ ಕಾರ್ಯದರ್ಶಿ. ವಿಷಯದಾದ ಪಂಡ ಎಂಕ್ ತುಳು ಮೂವಿ ಪಂಡ ಮಸ್ತ್ ಇಷ್ಟ. ಫಸ್ಟ್ ಆಫ್ ಆಲ್ ದಾದ ಪಂಡ ಯಾನ್ ತುಳು ಮೂವಿದ ಮಲ್ಲ ಅಭಿಮಾನಿ. ಯಾನ್ ಕೆಲವು ವರ್ಷದ ದುಂಬು ಪ್ರಕಾಶ್ ಪಾಂಡೇಶ್ವರ್ ಅರ್ನ ಮೇರ್ನ ನಿರ್ಮಾಣಡ್ ಒಂಜಿ ಚಾಲಿ ಪೋಲಿಲು ಪನ್ಪಿನ ಒಂಜಿ ಮೂವಿ ಬತ್ತಿತ್ತು. ಬಾರಿ ಎಡ್ಡೆ ಸಿನಿಮಾ, ದಾಯೆ ಪಂಡ ಮನಸ್ಸಿಗೆ ಮಸ್ತ್ ಟಚ್ ಆಯಿನ ಸಿನಿಮಾ. ಕುಡೊಂಜಿ ವಿಷಯ ಪಂಡ ಎನ್ನ ಫ್ಯಾಮಿಲಿ ಸಮೇತ ಮೂಜಿ ಸರ್ತಿ ಯಾನ್ ಈ ಥಿಯೇಟರ್ಡ್ ಪೋದು ತೂತೆ. ಅಂಚನೆ ಕುಡೋರ ಸೂರಜ್ ಶೆಟ್ಟಿ ಬೊಕ್ಕ ನಮ್ಮ ಪ್ರಕಾಶ್ ಪಾಂಡೇಶ್ವರನ ಕಾಂಬಿನೇಷನ್ ನಾನ್ ವೆಜ್ ಪನ್ಪಿನಂಜಿ ತುಳು ಬೊಕ್ಕ ಕನ್ನಡ ರಡ್ಡ್ ಲ್ಯಾಂಗ್ವೇಜ್ಡ್ ಆಗಸ್ಟ್ ಒಂದೇ ಬರ್ಪಿನ ಆಗಸ್ಟ್ 1ಕ್ ಕರ್ನಾಟಕದಾದ್ಯಂತ ಬಿಡುಗಡೆ ಆವೊಂದುಂಡು. ಬೊಕೊಂಜಿ ವಿಶೇಷ ದಾದ ಪಂಡ ಈ ಸರ್ತಿ ಅರ್ನ ಮಗೆ ಪ್ರಕಾಶ್ ಪಾಂಡೇಶ್ವರನ ಮಗೆ ಅಥರ್ವ ಪ್ರಕಾಶ್ ಅರೆನ ನಾಯಕ ನಟೆಯಾದ್ ಈ ಮೂವಿಡ್ ಅರ್ ಇಂಟ್ರೊಡ್ಯೂಸ್ ಮಲ್ತೊಂದುಲ್ಲೆರ್. ಬಾರಿ ಒಂಜಿ ಖುಷಿದ ವಿಷಯ. ದಾದ ಪಂಡ ಕುಡೊಂಜಿ ವಿಷಯ ದಾದ ಪಂಡ ಕೋಡೆ ಪೋಸ್ಟರ್ ತೂಯೆ. ಪೋಸ್ಟರ್ ದಾದ ಪಂಡ ಚಾಲಿ ಪೋಲಿಲು ಮೂವಿಡ್ ಆರ್ ಬಾಲ ನಟೆಯಾದ್ ಆರ್ ಆ್ಯಕ್ಟ್ ಮಲ್ತಿತ್ತೆರ್. ಆಂಡ ಇತ್ತೆ ಆರ್ ಏತ ವರ್ಷದ ಬೊಕ್ಕ ಇತ್ತೆ ಮಲ್ಲ ಆತೆರ್. ಅರೆನ್ ತೂನಗನೆ ಎಂಕ್ ಪೋಸ್ಟರ್ ತೂನಗನೆ ಖುಷಿ ಆವೊಂದುಂಡು. ಪೋಸ್ಟರ್ ದಾದನ ಒಂಜಿ ಪಾಸಿಟಿವ್ ಉಂದುಂಡು. ದಾಯೆ ಪಂಡ ಅವು ಸೂಪರ್ ಹಿಟ್ ಆಪುಂಡು. ಇತ್ತೆ ದಾದಾತನ ಪಂಡ ಎಂಕ್ಲೆ ಮಸ್ತ್ ಕ್ಯೂರಿಯಾಸಿಟಿ ಉಂಡು. ಇತ್ತೆ ಫಸ್ಟ್ ಟ್ರೈಲರ್ ಅವೇ ಟ್ರೈಲರ್ ಬೇಜಿತ್ತೆ ಪೋಸ್ಟರ್ ಮಾತ್ರ ಬಿಡುಗಡೆ ಆತುಂಡು. ಟ್ರೈಲರ್ ವೇಟ್ ಮಲ್ತೊಂದುಲ್ಲ. ಆಗಸ್ಟ್ 1ಕ್ ಈ ಸಿನಿಮಾ ಕರ್ನಾಟಕದಾದ್ಯಂತ ಬಿಡುಗಡೆ ಆವೊಂದುಂಡು. ಎಂಕ್ ಮಸ್ತ್ ಕ್ಯೂರಿಯಾಸಿಟಿ ಉಂಡು ಈ ಮೂವಿ ತೂವೊಡು ಪಂದ್. ಅಂಚೆ ಎನ್ನ ಯಾನ್ ಎನ್ನ ಫ್ಯಾಮಿಲಿ ಸಮೇತ ಈ ಚಾಲಿ ಪೋಲಿಲು ಮೂವಿ ಎಂಚ ಎಂಕ್ಲೆ ಟಚ್ ಆತುಂಡು ಅಂಚನೆ ಈ ಮೂವಿನ ತೂವೊಡು ಬಂದು ಎಂಕುಲು ಕಾತೊಂದುಲ್ಲೆ. ಅಂಚನೆ ನಿಕುಲ್ಲ ಈ ಮೂವಿನ ತೂದು ನಮ್ಮ ತುಳು ಮೂವಿ ಇಂಡಸ್ಟ್ರಿಗೆ ಸಪೋರ್ಟ್ ಮನ್ಪೊಡು ಕೇನೊಂದುಲ್ಲೆ.